So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ 11ಗೆ ಎಂಟ್ರಿ ಕೊಡ್ತಿರುವಂಥ ಸೆಕೆಂಡ್ನೇ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ಅದು ನಮ್ಮ ಲಾಯರ್ ಜಗದೀಶ್ ಅವರು. ಇವ್ರ ಬಗ್ಗೆ ಎಲ್ಲೂ ಕೂಡ ಅಪ್ಡೇಟ್ ಸಿಕ್ಕಿರಲಿಲ್ಲ ಗುರು. ಸಿಕ್ಕಾಪಟ್ಟೆ ನೀಟಾಗಿ ಮೇಂಟೈನ್ ಮಾಡಿದರು. ಆ್ಯಂಡ್ ಎಷ್ಟೋ ಜನದ ಆ್ಯಕ್ಟರ್ಗಳದ್ದೆಲ್ಲ ನೇಮ್ ಸಿಗುತ್ತೆ, ಬಟ್ ಇವ್ರದಂತೂ ಎಲ್ಲೂ ಕೂಡ ಬಿಟ್ಕೊಟ್ಟಿರಲಿಲ್ಲ. ಬಟ್ ಫೈನಲಿ ಇವರು ಕೂಡ ರಿವೀಲ್ ಆಗಿದ್ದಾರೆ. ಆ್ಯಂಡ್ ಒಳ್ಳೆ ಕಂಟೆಸ್ಟೆಂಟ್ ಅನ್ಸುತ್ತೆ. ಮೊದಲು ಗೌತಮಿ ಅವ್ರು ಬಂದರು, ಇವಾಗ ಇವ್ರು ಬರ್ತಾ ಇದ್ದಾರೆ. ಅವರು ಸೀರಿಯಲ್ಲಿ ಒಂಥರ ಹೀರೋಯಿನ್ ಅಂತ ಆದರೆ ಇವರು ರಿಯಲ್ ಲೈಫಲ್ಲಿ ಹೀರೋ. ಆ್ಯಂಡ್ ರೀಸೆಂಟ್ ಟೈಮಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಭಯಂಕರ ಹೆಸರು ಮಾಡಿದ್ದಾರೆ. ತುಂಬ ವಿಷಯಗಳ ವಿರುದ್ಧ ಹೋರಾಡಿದ್ದಾರೆ. ಆ್ಯಂಡ್ ಜೊತೆಗೆ ಜನಗಳ ಪ್ರೀತಿ ಕೂಡ ಸಂಪಾದನೆ ಮಾಡಿದ್ದಾರೆ. ಈ ರೀಸೆಂಟ್ ಟೈಮಲ್ಲೂ ಕೂಡ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಟೋಲ್ ವಿಷಯವಾಗಿ. ಅಲ್ಲೂ ಕೂಡ ಸಖತ್ತಾಗಿ ಗುಮ್ಮಕ್ಕೆ ಹೋಗಿದ್ರು. ಇವರು ಬಿಗ್ ಬಾಸ್ ಮೇಲೆ ಯಾವ ರೀತಿ ಗುಮ್ತಾರೆ, ಏನು ಕತೆ ಕಾದ್ ನೋಡಬೇಕು. ಬಟ್ ನನಗಂತೂ ಬಿಗ್ ಬಾಸ್ ಅವರ ಸೆಲೆಕ್ಷನ್, ಈ ಕಂಟೆಸ್ಟೆಂಟ್ಗಳ ಸೆಲೆಕ್ಷನ್ ಏನಿದೆ ಅದು ಸಿಕ್ಕಾಪಟ್ಟೆ ಇಷ್ಟ ಆಗ್ತದೆ. ಆ್ಯಂಡ್ ಜೊತೆಗೆ ಸುಮಾರು ಜನ ನೇಮ್ಗಳು ಕೂಡ ಬರ್ತದೆ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಆ್ಯಂಡ್ ಲಾಯರ್ ಜಗದೀಶ್ ಅವರು ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ನೀವೇ ಕಮೆಂಟ್ನಲ್ಲಿ ತಿಳಿಸಿ. ಆ್ಯಂಡ್ ನನ್ನ ಪ್ರಕಾರ ಇವರು one of the best contestant ಆಗೋದ್ರಲ್ಲಿ ಎರಡನೇ ಅನುಮಾನ ಇಲ್ಲ. ಹೌದು, ಖಂಡಿತವಾಗ್ಲೂ ಹೊರಗಡೆ ಹೇಗಿರ್ತಾರೆ ಒಳಗಡೆ ಹೇಗಿರ್ತಾರೆ ಅಂತ ಕಾದು ನೋಡಬೇಕಾಗುತ್ತೆ. Because big boss ಮನೆಯಿಂದ ಆಚೆ ಇರುವಂಥದ್ದು ಮತ್ತು ನಾವು ಸೊಸೈಟಿಲಿ ಏನು ನೋಡ್ತೀವಿ ಅದೇ ಬೇರೆ ಕ್ಯಾರೆಕ್ಟರ್ ಇರುತ್ತೆ. ಅದೇ ಬಿಗ್ ಬಾಸ್ ಮನೆಗೆ ಬಂದಾಗ ಅವ್ರು ಯಾವ ರೀತಿ ಇರ್ತಾರೆ, ಏನು ಕತೆ ಅನ್ನೋದ್ರ ಬಗ್ಗೆ ಅನ್ನೋದ್ರ ಮೇಲೆ ಪ್ರತಿಯೊಂದು ವಿಷಯ ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಆ್ಯಂಡ್ ಈ ರೀಸೆಂಟ್ ಟೈಮಲ್ಲಂತೂ ತುಂಬ ವಿಷಯದ ಬಗ್ಗೆ ಬಿಚ್ಚಿಡ್ತೀನಿ ಅಂತ ಹೇಳ್ತಿದ್ರು. ಬಿಗ್ ಬಾಸ್ ಮನೇಲಿ ಏನು ಮಾಡ್ತಾರೆ, ಏನು ಕತೆ, ಆ್ಯಂಡ್ ಜೊತೆಗೆ ರಗಡಾಗಿದ್ದಾರೆ. ಅದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀವಿ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ ನೆಕ್ಸ್ಟ್ ಅಪ್ಡೇಟ್ ಜೊತೆ. Thank you guys, love you guys, bye. And like ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.